Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ, ಕೆಲವೊಂದು ಬ್ಯಾಂಕ್ಗಳಲ್ಲಿ ಇಂತಿಷ್ಟು ಅಮೌಂಟ್ ಮಿನಿಮಮ್ ಬ್ಯಾಲೆನ್ಸ್ ಇರಬೇಕು ಅಂತ ತಿಳ್ಕೊಂಡಿದ್ದೀರಾ. ಮೀನ್ಸ್ ಏನಪ್ಪಾ ಅಂದ್ರೆ, ಆಕ್ಸಿಸ್ ಬ್ಯಾಂಕ್ ಆಗಿರ್ಬೋದು, I C I C I bank ಆಗಿರ್ಬೋದು, ಎಸ್ ಬಿ ಐ ಬ್ಯಾಂಕ್ ಆಗಿರ್ಬೋದು ಅಥವಾ canarabank ಆಗಿರ್ಬೋದು. ಈ ಬ್ಯಾಂಕ್ಗಳಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡಬೇಕು. ಇಲ್ಲ ಅಂದ್ರೆ ಅಮೌಂಟ್ ಕಟ್ಟಾಗತ್ತೆ ಅಂತ ಗೊತ್ತಾಗ್ತಿದೆ ಅಲ್ವಾ? ಅಂದ್ರೆ ಬ್ಯಾಲೆನ್ಸ್ ಇಂತಿಷ್ಟು ಬ್ಯಾಲೆನ್ಸ್ ಇಲ್ಲ ಅಂದ್ರೆ ನಿಮ್ಮ ಖಾತೆಯಲ್ಲಿ ಏನಾದ್ರು ಆಮೇಲೆ ಅಮೌಂಟ್ ಹಾಕಿದ್ರೆ ಆ ಅಮೌಂಟ್ ಕಟ್ ಆಗ್ತಿದೆ ಅಂತ, ಆ ಅಮೌಂಟ್ ಕಟ್ಟಾಗುತ್ತೆ ಅಲ್ವಾ? ಸೊ ಹಾಗಿದ್ರೆ ನೀವು canarabank ಗ್ರಾಹಕ ಗ್ರಾಹಕರಾಗಿದ್ರೆ, canarabank ಅಕೌಂಟ್ ನಿಮ್ಮ ಖಾತೆ ಅಂದ್ರೆ ನೀವೇನಾದ್ರು ಹೊಂದಿದ್ರೆ ನೀವು ಮಿನಿಮಮ್ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡ್ಬೇಕು. ಹಾಗಿದ್ರೆ ಎಷ್ಟಿರ್ಬೇಕಪ್ಪ ಬ್ಯಾಲೆನ್ಸ್ ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, canarabank ನಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಎಷ್ಟಿರ್ಬೇಕು ಅದನ್ನೆಲ್ಲ ತಿಳ್ಕೊಳ್ಳೋಣ. ಭಾರತ ದೇಶದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆ ಸಾಕಷ್ಟು ಮುಂದುವರೆದಿದೆ ಎಂದು ಹೇಳಬಹುದು ಹೇಳಬಹುದಾಗಿದೆ ಅಲ್ವಾ? ತುಂಬಾನೇ ಮುಂದುವರೆದಿದೆ. ಸೊ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ನರೇಂದ್ರ ಮೋದಿರವರು ಚುನಾವಣೆಯನ್ನು ಗೆದ್ದು ಮೊದಲ ಬಾರಿಗೆ ಪ್ರಧಾನಮಂತ್ರಿಯಾದಾಗ ಭಾರತ ದೇಶದಲ್ಲಿ ಬಹುತೇಕ ಎಲ್ಲಾ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಕೂಡ ಸರ್ಕಾರದ ಯೋಜನೆಗಳನ್ನ, ಅದರಲ್ಲಿ ವಿಶೇಷವಾಗಿ ಬರುವಂತಹ ಹಣವನ್ನ ನೇರವಾಗಿ ಖಾತೆಗೆ ನೇರವಾಗಿ ಖಾತೆಗೆ ವರ್ಗಾವಣೆ ಮಾಡುವಂತಹ ವಿಶೇಷ ಯೋಜನೆಗಳು ಪ್ರಾರಂಭ ಆದ ನಂತರ ಭಾರತದ ಬ್ಯಾಂಕ್ಗಳಲ್ಲಿ ಸಾಮಾನ್ಯ ಜನರು ಅಕೌಂಟ್ ಮಾಡೋದನ್ನ ಹೆಚ್ಚು ಮಾಡಿರ್ತಾರೆ ಅಲ್ವಾ? ಎಷ್ಟೊಂದ್ ಜನ ಇಂತಿಷ್ಟು ಅಮೌಂಟ್ ಅಂತ ಬಡ್ಡಿ ದರದಲ್ಲಾದ್ರೂ ಸಿಗ್ಬೋದು ನಮ್ಗೆ, ಫಿಕ್ಸ್ಡ್ ಡೆಪಾಸಿಟ್ ಎಲ್ಲಾದ್ರೂ ಸಿಗ್ಬೋದು. ಇದನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ನಮ್ಮ ಭಾರತ ದೇಶದಲ್ಲಿ ಆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಅಳವಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಇನ್ನು ಡಿಜಿಟಲ್ ಯುಗ ಎಲ್ಲರಿಂದಲೇ ಪ್ರಾರಂಭ ಆಗಿದ್ದ ಕಾರಣದಿಂದಾಗಿ ಪ್ರತಿಯೊಂದು ಉದ್ಯೋಗ ಅವಲಂಬಿಕ ಅವಲಂಬಿತ ವ್ಯಕ್ತಿಗಳು ಕೂಡ ತಮ್ಮ ಸೇವಿಂಗ್ ಖಾತೆಯ ಮೂಲಕ ಬರುವಂತಹ ಹಣವನ್ನ ಉಳಿತಾಯ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ ಅಂತಾನೆ ತಿಳಿಸ್ತಾರೆ. ಹಾಗೆ ಅದರಲ್ಲೂ ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬಂದ್ಬಿಟ್ಟು canarabank ವಿಚಾರದ ಬಗ್ಗೆ ನಾವು ತಿಳಿಸೋದಕ್ಕೆ ಹೊರಡ್ತಾ ಇದೀವಿ. ಅಂದ್ರೆ ಭಾರತದ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಒಂದಾಗಿರುವಂತಹ canarabank ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಭಾರತದ ಅತ್ಯಂತ ಸುರಕ್ಷಿತ ಹಾಗೂ ಪ್ರತಿಷ್ಠಿತ ಬ್ಯಾಂಕ್ಗಳಲ್ಲಿ ಒಂದಾಗಿ ಕಾಣಿಸಿಕೊಳ್ಳುತ್ತಿದೆ. ಮೀನ್ಸ್ canarabank ತುಂಬಾನೇ ಸೇಫ್ಟಿ, ಮೀನ್ಸ್ ಅದು ಗೌರ್ಮೆಂಟ್ ಬ್ಯಾಂಕ್ ಆಗಿರೋದ್ರಿಂದ ತುಂಬಾ ಸೇಫ್ಟಿ ಆಗಿದೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ ನಿಮ್ಮ ಊರಿನಲ್ಲಿ ಕೂಡ ಸಾಕಷ್ಟು canara ಬ್ಯಾಂಕಿನ ಬ್ರಾಂಚ್ ಗಳನ್ನ ನೀವು ಕಾಣಬಹುದಾಗಿದೆ. ಮೀನ್ಸ್ ಒಂದಷ್ಟು ಬ್ರಾಂಚ್ಗಳು ಊರ್ಗಳ ಊರುಗಳಲ್ಲಿ ಇರುತ್ತೆ ಅಲ್ವಾ? ಹಾಗೆ ನಿಮ್ಮ ಖಾತೆ ಕೂಡ canara ಬ್ಯಾಂಕಿನಲ್ಲಿ ಇರಬಹುದು. ಆದರೆ ಸಾಕಷ್ಟು ಜನರಿಗೆ canara ಬ್ಯಾಂಕಿನ ಸೇವಿಂಗ್ಸ್ ಖಾತೆ, ಸೊ ನೀವು canara ಬ್ಯಾಂಕ್ ನಲ್ಲಿ ಸೇವಿಂಗ್ಸ್ ಖಾತೆಯಲ್ಲಿ ಎಷ್ಟು ಮಿನಿಮಮ್ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಅದರಲ್ಲೂ ವಿಶೇಷವಾಗಿ ಹಿರಿಯ ವಯಸ್ಕರಿಗೆ ಈ ಒಂದು ಮಾಹಿತಿ ಗೊತ್ತೇ ಇರೋದಿಲ್ಲ. ಕೆಲವೊಮ್ಮೆ ಮಿನಿಮಮ್ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡದೆ ಹೋದಲ್ಲಿ ಹೆಚ್ಚಿನ ಹಣದ ಶುಲ್ಕವನ್ನ ರೂಪದಲ್ಲಿ ಕಡಿತಗೊಳಿಸಲಾಗುತ್ತೆ ಅಲ್ವಾ, ಅಮೌಂಟ್ ಕಟ್ ಆಗುತ್ತೆ. ಹಾಗೇನೆ ನೀವೇನಾದ್ರೂ ಬ್ಯಾಲೆನ್ಸ್ ಇಲ್ಲ ಅಂತ ಅಂದ್ರೆ ನೀವೇ ಆಮೇಲೆ ಏನಾದ್ರು ಅಮೌಂಟ್ ಹಾಕಿದ್ರೆ ಆ ಅಮೌಂಟ್ ಕಟ್ ಆಗ್ತಾ ಹೋಗುತ್ತೆ. ಹಾಗೇನೆ ಇದನ್ನ ಹೇಗ ಹೇಗಪ್ಪ ಅಂತ ಅಂದ್ರೆ ಮಿನಿಮಮ್ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡದೆ ಹೋದಲ್ಲಿ ಕೆಲವೊಂದು ಶುಲ್ಕ ಚಾರ್ಜ್ ಮಾಡ್ತಾರೆ, ಶುಲ್ಕವನ್ನ ಚಾರ್ಜ್ ಮಾಡ್ತಾರೆ. ಹಾಗೆ ಹಾಗೆ ಬಂದ್ಬಿಟ್ಟು ಇದು ಬ್ಯಾಲೆನ್ಸ್ ಒಂದು ವೇಳೆ ನಿಮ್ಮ canarabank ನಲ್ಲಿ ಬ್ರಾಂಚ್ ನಲ್ಲಿ ಅಂದ್ರೆ ಹಳ್ಳಿಯಲ್ಲಿ ಇದ್ದರೆ ಬಂದ್ಬಿಟ್ಟು ಐನೂರು ರೂಪಾಯಿಗಳ ಮಿನಿಮಮ್ ಬ್ಯಾಲೆನ್ಸ್ ಅನ್ನ ನೀವು ಮೇಂಟೈನ್ ಮಾಡಬೇಕಾಗಿರುತ್ತೆ. canarabank ಏನಾದ್ರು ನೀವು ಹಳ್ಳಿಯಲ್ಲಿ ಆ ಹಳ್ಳಿಯಲ್ಲಿನ ಬ್ರಾಂಚ್ ಅಲ್ಲಿ ಇದ್ರೆ ನೀವು ಮಿನಿಮಮ್ ಐನೂರು ರೂಪಾಯಿಯನ್ನ ಮೇಂಟೈನ್ ಮಾಡಬೇಕಾಗತ್ತೆ. ಹಾಗೆ ನಗರ ಹಾಗೂ ಉಪನಗರ ಮತ್ತೆ ಮೆಟ್ರೋ ನಗರಗಳಲ್ಲಿ ಇರುವಂತಹ canara ಬ್ಯಾಂಕಿನ ಬ್ರಾಂಚ್ ನಲ್ಲಿ ಖಾತೆಯನ್ನ ಅಂದ್ರೆ ಸೇವಿಂಗ್ಸ್ ಅಕೌಂಟ್ ಹೊಂದಿರುವಂತಹ ಜನರ ಖಾತೆಯಲ್ಲಿ ಕನಿಷ್ಠ ಪಕ್ಷ ಸಾವಿರ ರೂಪಾಯಿಗಳವರೆಗೆ ಮಿನಿಮಮ್ ಬ್ಯಾಲೆನ್ಸ್ ಇರ್ಬೇಕಾಗತ್ತೆ. ಹಾ ಹೌದು, ಇವಾಗ ನೀವೇನಾದ್ರೂ ಸಿಟಿ ಕಡೆ ಇದ್ರೆ ಸಿಟಿ ಕಡೆ ಇದ್ರೆ ತೌಸಂಡ್ ರುಪೀಸ್ ನೀವು ಮಿನಿಮಮ್ ಬ್ಯಾಲೆನ್ಸ್ ನ ಮೇಂಟೈನ್ ಮಾಡ್ಬೇಕಾಗತ್ತೆ. ಅಥವಾ ನೀವು ಹಳ್ಳಿ ಕಡೆ ಇದ್ರೆ ಐನೂರು ರೂಪಾಯಿಯನ್ನ ಮೇಂಟೈನ್ ಮಾಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ನಿಮ್ಮ ಖಾತೆಗೆ ಏನಾದ್ರು ಅಮೌಂಟ್ ಹಾಕಿದಾಗ ನೀವು ಬ್ಯಾಲೆನ್ಸ್ ಇಲ್ಲ ಅಂದ್ರೆ ಆ ಅಮೌಂಟ್ ಅಲ್ಲಿ ಇಂತಿಷ್ಟು ಶುಲ್ಕ ಅಂತ ಕಟ್ ಮಾಡ್ಕೊಂತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್? ಸೊ ಅದಕ್ಕೋಸ್ಕರ ನೀವು ಇಂತಿಷ್ಟು ಅಮೌಂಟ್ ಅಂತ ನೀವು ಸೇವಿಂಗ್ಸ್ ಅಕೌಂಟ್ ಮೀನ್ಸ್ ಸೇವಿಂಗ್ಸ್ ಮಾಡೋದ್ರಲ್ಲಿ ಎತ್ತಿಟ್ಕೊಂಡ್ಬಿಡಿ. ನೀವು ಶುಲ್ಕವನ್ನ ಕಡಿತ ಮಾಡ್ತಾರಲ್ಲ ಅಂತದ್ರಿಂದ ಪಾರಾಗಿ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ. Thanks for watching. Bye bye.